ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸತ್ಯ ಹೇಳೋಕೆ ಮುಂದಾಗ್ತಿದ್ದಾರೆ ಈ ಕಡೆ ಆಚಾರ್ಯರು. ಈ ಕಡೆ ಕಣ್ಣೀರು ಹಾಕ್ತಿರೋದು ಯಾಕೆ ಚಾರು? ಮನೆಯಲ್ಲಿ ಆಗ್ತಿರೋ ಬದಲಾವಣೆ ಏನು? ವೈಶಾಖ ಉರಿತಿರೋದು ಯಾಕೆ? ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಅದೇ ಮೊಬೈಲ್ ಇಟ್ಕೊಂಡು ನೋಡ್ತಿರ್ತಾನೆ. ಅವನಿಗೆ ಯಾವುದೋ ಆ ಒಂದು ದೇವಸ್ಥಾನದಲ್ಲಿ ರೌಡಿಗಳ ಹತ್ರ ಸಿಕ್ತು. ಆ ಮೊಬೈಲ್ನ ನೋಡಿದೆ ಇಲ್ಲಿ ಚಾರುಗೆ ಶಾಕ್ ಆಗುತ್ತೆ. ಏನಿದು ರಾಮಾಚಾರಿ, ಹೊಸ ಮೊಬೈಲ್ ತಗೊಂಡ್ಯಾ ಅಂದಾಗ, ಇಲ್ಲ ಚಾರು ಮೇಡಮ್, ಇದು ಹೊಸ ಮೊಬೈಲ್ ಅಲ್ಲ, ದೇವಸ್ಥಾನದಲ್ಲಿ ಸಿಕ್ಕಿದ್ದು ಅಂತಾರೆ. ಏನಿದು, ಮತ್ತೊಬ್ರು ವಸ್ತುನ ತಗೋಬಾರ್ದು ಅಂತ ಹೇಳ್ತಿದ್ ನೀನೇ ಈ ರೀತಿ ತಗೊಂಡಿದ್ಯಲ್ಲ ರಾಮಾಚಾರಿ, ಪಾಪ ಯಾವ ಮುಗ್ಧ ಜನದೋ ಏನೋ ಕಳ್ಕೊಂಡಿರ್ತಾರೆ, ಪಾಪ ಹೋಗಿ ಪೊಲೀಸ್ ಸ್ಟೇಷನ್ ಕೊಟ್ಬರೋದಲ್ವಾ, ಕೊಟ್ಬಿಡು ರಾಮಾಚಾರಿ ಅಂದದಕ್ಕೆ, ಅಯ್ಯೋ ಮೇಡಮ್, ಇದು ಯಾವ್ದು ಪಾಪದ ಜನಗಳದಲ್ಲ, ರೌಡಿಗಳದು, ರೌಡಿಗಳ ಮೊಬೈಲ್ ಇದು ಅಂತ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ರಾಮಾಚಾರಿ, ರೌಡಿಗಳ ಮೊಬೈಲಾ, ಅದು ನಿನ್ನ ಹತ್ರನಾ ಅಂತ ಹೇಳ್ತಿದ್ರೆ, ಹೌದು ಚಾರು ಮೇಡಮ್, ಅವತ್ತು ದೇವಸ್ಥಾನಕ್ಕೆ ರೌಡಿಗಳು ಬಂದಿದ್ರು, ಅದು ನನ್ಗೋಸ್ಕರ ಬಂದಿದ್ರ ಅಥವಾ ಕೃಷ್ಣನ್ಗೋಸ್ಕರ ಬಂದಿದ್ರ ಅಂತ ಗೊತ್ತಿಲ್ಲ, ಆದ್ರೆ ನನ್ಗೆ ಯಾರಿಗೂ ಕೂಡ ವಿಷಯ ಹೇಳಲಿಲ್ಲ ಅಂತಾರೆ. ಏನಿದು ರಾಮಾಚಾರಿ, ನನ್ನ ಹತ್ರ ಯಾಕೆ ವಿಷಯ ಮುಚ್ಚಿಟ್ಟೆ ಅಂದಾಗ, ಪಾಪ ಅಲ್ಲಿ ಪೂಜೆ ನಡೀತದ, ಎಲ್ರೂ ಕೂಡ ಭಯ ಬೀಳೋದಿಲ್ವಾ ಈ ರೀತಿ ಆಗ್ತದೆ ಅಂದ್ರ, ಜೊತೆಗೆ ಕೃಷ್ಣಂಗೆ ಒಳ್ಳೇದಾಗ್ಬೇಕು ಅಂತ ಮಾಡ್ತಿರೋ ಪೂಜೆ ಅದು, ಸುಮ್ಮನೆ ವಿನಾಕಾರಣ ಮಿಸ್ಅಪ್ ಮಾಡೋದು ಯಾಕೆ, ಗಾಬರಿ ಪಡಿಸೋದು ಯಾಕೆ ಅಂತ ನಾನು ಯಾರಿಗೂ ಈ ವಿಷಯ ಹೇಳಲಿಲ್ಲ. ನಾನೇ ಅದನ್ನ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಡೀಲ್ ಮಾಡ್ದೆ. ಅಲ್ಲಿ ಯಾರ್ದೋ ಬ್ಯಾಗನ್ ಕದ್ದು ಅವ್ರ ಹತ್ರ ಇಟ್ಟು ಜನರ ಹತ್ರನೇ ಧರ್ಮದ ಇಟ್ಟು ಕೊಡಿಸ್ದೆ. ಅದರಲ್ಲಿ ಒಬ್ಬ ತಪ್ಪಿಸ್ಕೊಂಡು ಹೋಗ್ತಿದ್ದ. ಆಗ ಅವ್ನ ಮೊಬೈಲ್ ನನ್ನ ಕೈಗೆ ಸಿಕ್ತು. ಅವ್ನು ತಪ್ಪಿಸ್ಕೊಂಡು ಹೋಗ್ಬಿಟ್ಟ, ಬಟ್ ಮೊಬೈಲ್ ನನ್ನ ಕೈಲೇ ಇದೆ. ಅದಕ್ಕೋಸ್ಕರ ಅವ್ರು ಯಾರು ಕಾಲ್ ಮಾಡಿರ್ಬೋದು ಅಂತ ಓಪನ್ ಮಾಡೋಣ ಅಂತ ನೋಡ್ತಿದ್ದೀನಿ, ಬಟ್ ಲಾಕ್ ಆಗಿದೆ, ಹಾಗಾಗಿ ಓಪನ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ರಾಮಾಚಾರಿ ಹೇಳ್ತಾನೆ. ನಂತರ ಚಾರು, ಕೊಡಿಲಿ ರಾಮಾಚಾರಿ ಅಂತ ಹೇಳಿ ಈ ಕಡೆ ಆ ಒಂದು ಮೊಬೈಲಲ್ಲಿ ಇರ್ತಕ್ಕಂಥ ಸಿಮ್ನ ತೆಗೆದು ನನ್ನ ಮೊಬ್ ತನ್ನ ಮೊಬೈಲ್ಗೆ ಹಾಕೋತಾಳೆ. ಏನಿದು ಚಾರು ಮೇಡಮ್, ಏನು ಮಾಡ್ತಿದ್ರ ಅಂತ ಕೇಳಿದಕ್ಕೆ, ಆ ಮೊಬೈಲ್ ಸಿಮ್ನ ತನ್ನ ನನ್ನ ಸಿಮ್ಗೆ ಹಾಕೋತಾ ಇದ್ದೀನಿ, ಯಾಕಂದರೆ ನನ್ನ ಫ್ರೆಂಡ್ ಇದ್ದಾಳೆ, ಆ ಒಂದು ಸಿಮ್ ಆ್ಯಕ್ಟಿವ್ ಆದರೆ ಅದರಿಂದ ಯಾರು ಕಾಲ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತಲ್ವಾ, ನಂಬರ್ ಕೊಟ್ಟರೆ ಸೈಬರ್ ಕ್ರೈಮಲ್ಲಿ ನನ್ನ ಫ್ರೆಂಡ್ ಇರೋದ್ರಿಂದ ಎಲ್ಲ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ. ಓಕೆ ಮೇಡಮ್ ಸರಿ, ಅರೆ ಅದೇ ರೀತಿ ಮಾಡಿ ಅಂತ ಕೂಡ ರಾಮಾಚಾರಿ ಹೇಳ್ತಾನೆ. ನಂತರ ಇಲ್ಲಿ ರಾಮಾಚಾರಿ ಹೋಗಿದ್ದೆ ವೈಶಾಖ ತಮ್ಮಂಗೆ ಎಚ್ಚರಿಕೆ ಕೊಟ್ಟಿದ್ದಾನೆ. ಏನು ಅನ್ಕೊಂಡಿದ್ಯಾ ನೀನು, ವೈಶಾಖ ಅದಕ್ಕೆ ಬದಲಾಗಿದ್ದಾರೆ, ಅವ್ರ ತಪ್ಪನ್ನ ತಿಳ್ಕೊಂಡು ಈಗ ಹೊಸ ಜೀವನ ನಡೆಸ್ತಿದ್ದಾರೆ, ಹಾಗೆ ನೀನು ಕೂಡ ಹೊಸ ಬದುಕನ್ನ ನಡೆಸು, ಅದನ್ ಬಿಟ್ಟು ಈ ರೀತಿ ದ್ವೇಷ ಅಸೂಯೆ ಅನ್ಕೊಂಡು ನನ್ನ ತಂದೆಗೆ ತೊಂದರೆ ಕೊಟ್ರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಆದ್ರೆ ಇವಾಗ ಯಾಕೆ ಸುಮ್ಮನೆ ಬಿಡ್ತಿದ್ದೀನಿ ಗೊತ್ತಾ ನಿನ್ನ, ನನ್ನಪ್ಪ ನಿನ್ನಿಂದ ಹುಷಾರಾಗಿದ್ದಾರೆ, ಅದಕ್ಕೋಸ್ಕರ ನೀನ್ ಏನೇ ಕೆಟ್ಟದ್ದು ಮಾಡಿದ್ರು ಅವ್ರಿಗೆ ತೊಂದರೆ ಆಗ್ಬೇಕು ಅಂತ ಅದರಿಂದ ಅವ್ರಿಗೆ ಒಳ್ಳೇದೇ ಆಗ್ದ, ಅದೇ ಕಾರಣಕ್ಕೋಸ್ಕರ ನಿನ್ನ ಜೀವಂತ ಬಿಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಖಂಡಿತ ನಿನ್ನ ಜೀವಂತ ಉಳಿಸೋದಿಲ್ಲ.
ಇಷ್ಟು ದಿನ ನಾನು ಸುಮ್ಮನೆ ಇದ್ದೀನಿ ಕೃಷ್ಣನಾಗಿ, ಇಲ್ಲ ಅಂದ್ರೆ ನೀನು ಕಿಲ್ಲರ್ ಕಿಟ್ಟಿನ ನೋಡ್ಬೇಕಾಗತ್ತೆ, ಖಂಡಿತ ಅವನು ನಿನ್ನ ಸಮಾಧಿ ಮಾಡ್ಬಿಡ್ತಾನೆ ಅನ್ನೋ ಎಚ್ಚರಿಕೆನ ಕೊಡ್ತಾರೆ. ನಂತರ ಈ ಕಡೆ ಕೃಷ್ಣ ಹೋಗ್ತಿದ್ದಾಗೆ ಏನ್ ಇವನು ಹೇಳ್ಬಿಟ್ಟ ಅಂದ ಮಾತ್ರಕ್ಕೆ ನಾನು ಎಲ್ಲ ಮಾತನ್ನು ಕೇಳ್ಬಿಡ್ಬೇಕಾ, ನಾನು ಬದ್ಲಾಗ್ಬಿಡ್ಬೇಕಾ, ಆ ಅಕ್ಕ ಬದ್ಲಾದು ಅಂದ್ರೆ ನಾನು ಬದ್ಲಾಗ್ಬೇಕಾ? ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನನ್ನ ದ್ವೇಷ ನನ್ನ ಮನ್ಸಲ್ಲಿ ಕುದೀತಿರೋದು ಯಾವುದೂ ಕೂಡ ಹಾರೋದಿಲ್ಲ. ಎಲ್ಲ ಜನಗಳಿಂದ ನಮ್ಗೆ ಅವಮಾನ ಆಗ್ತಿದೆಯಲ್ಲ, ಅದು ನಿಂತೋಗ್ಬಿಡತ್ತಾ, ಹೇಳ್ತದಾನಲ್ಲ ಇವನು ಅಂತ ಹೇಳಿ ವೈಶಾಖ ತಮ್ಮ ಮಾತಾಡ್ಕೊತಾರೆ. ಆದ್ರೆ ಇಲ್ಲಿ ನಾರಾಯಣಾಚಾರ್ಗಳು ಕೂತಿರ್ಬೇಕಾದ್ರೂ ಕೂಡ ವೈಶಾಖ ಎಚ್ಚರಿಕೆ ಕೊಟ್ಟಿದ್ದು, ನನ್ನ ನಿನ್ನ ನಡುವೆ ಒಂದು ಡೀಲ್ ಆಗ್ಬೇಕಾಗಿದೆ, ನೀನು ನನ್ನ ವಿಷಯನ ಯಾರಿಗೂ ಕೂಡ ಹೇಳ್ಬಾರ್ದು, ಈ ಮನೆಗೆ ಬಂದಿರೋದೇ ನಾನು ನಿನ್ನ ಮನೇನ ಸರ್ವನಾಶ ಮಾಡೋದಕ್ಕೆ, ಅದು ಆಗೋ ತನಕ ನೀನೇನಾದ್ರೂ ನನ್ನ ವಿಷಯನ ಎಲ್ಲರ ಮುಂದೆ ಹೇಳಿದ್ರೆ ನಾನು ನಿನ್ನ ಬಂಡವಾಳನ ಎಲ್ಲರ ಮುಂದೆ ಹೇಳ್ಬೇಕಾಗತ್ತೆ, ಸತ್ಯಭಾಮ ಸತ್ಯನ ಇಡೀ ಮನೆಯವ್ರ ಮುಂದೆ ಬಿಚ್ಚಿಟ್ಕೊಡ್ಬೇಕಾಗತ್ತೆ, ಆಮೇಲೆ ನಿನ್ನ ಮರ್ಯಾದೆ ಏನಾಗತ್ತೆ ಅನ್ನೋದು ಗೊತ್ತಿದ್ಯಾ ನಾರಾಯಣಾಚಾರ್ ಅಂತ ಹೇಳಿದ ಮಾತು, ಬೆದರಿಕೆ ಮಾತುಗಳು ಇಲ್ಲಿ ನಾರಾಯಣಾಚಾರ್ಗಳಿಗೆ ನೆನಪಾಗ್ತದೆ. ಜೊತೆಗೆ ಆ ಕಡೆ ಮಾನ್ಯತೆ ಅವ್ರ ಕತೆ ಅಂತೂ ಹೇಳುತ್ತಿರೋದು, ಕೆಲ್ಸದವ್ರನ್ನ ಕಳ್ಸಿದ್ರೆ ಈಗ ಅವರೇ ಕೆಲಸ ಮಾಡ್ಬೇಕಾಗಿದೆ, ಅಡ್ಗೆ ಮಾಡ್ಬೇಕಾಗಿದೆ, ಜೊತೆಗೆ ಅಡ್ಗೆ ಮಾಡುವ ಆಹಾರ ಅಂತೂ ಚೆನ್ನಾಗೇ ಇಲ್ಲ, ಅಡ್ಗೆನೂ ಕೂಡ ಮಾಡಕ್ ಬರಲ್ಲ. ಈ ಕಡೆ ಊಟ ಬಡ್ಸಿದ್ರೆ ಏನಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಊಟ ಮಾಡ್ತೀವಮ್ಮ, ನೀನ್ ಮಾಡೋ ಆ ಊಟ ತಿಂದ್ರೆ ಹೋಗ್ಬಿಟ್ಟು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಬೇಕಾಗತ್ತಲ್ಲ ಅಂತ ಅಜ್ಜಿ ತಾತ ಹೇಳ್ತಿದ್ರೆ ಈ ಕಡೆ ಕೆಂಡ ಆಗ್ಬಿಡ್ತಾರೆ ಮಾನ್ಯತಾ. ನಂತರ ಇದೇನಮ್ಮ ಇದೇ ರೀತಿನ ಈ ರೀತಿನ ಅಡ್ಗೆ ಮಾಡೋದು ಅಂತ ಈ ಕಡೆ ಜೈಶಂಕರ್ ಅವ್ರು ಕೂಡ ಹೇಳ್ತಿದ್ದಾರೆ, ಏನ್ ನೆನ್ ನೆಟ್ಟಗೆ ಅಡ್ಗೆ ಮಾಡಕ್ ಬರಲ್ವಾ, ಅಡ್ಗೆ ಮಾಡಿ ಕಲಿಬೇಕಲ್ವಾ ಅಂತ ಹೇಳ್ತಿದ್ರೆ, ಏನು ಜೈ ಕೆಲಸದವ್ರೆಲ್ಲ ನಾನೇನ್ ಮಾಡಕ್ಕಾಗತ್ತೆ ಅಂದಾಗ ಕೆಲಸದವ್ರು ಇದ್ದಿದ್ರೆ ಮಾಡ್ತಾ ಇದ್ರು ಅಂತ ಏನೇನೋ ಮಾತಾಡ್ತಿದ್ದಾರೆ. ಈ ಕಡೆ ಜೈಶಂಕರ್ ಅವ್ರಿಗಂತೂ ಫುಲ್ ಕೋಪ ಬಂದ್ಬಿಡತ್ತೆ, because ಕೆಲ್ಸದವ್ರ ಬಗ್ಗೆ ತುಂಬಾ ಕೀಳಾಗಿ ಮಾತಾಡ್ತಾರೆ ಮಾನ್ಯತಾ. ನಂತರ ಇಲ್ಲಿ ಜೈಶಂಕರ್ ಅವರು ಏನ್ ಮಾತಾಡ್ತಿದ್ಯಾ, ಕೆಲಸದವ್ರ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತಿದ್ಯಲ್ಲ, ಅವರಿಂದ ತಾನೇ ಇಷ್ಟಿಂದ ನಾವು ಒಳ್ಳೆ ಊಟ ಮಾಡ್ತಿದ್ದದ್ದು ಅಂದಾಗ ದುಡ್ಡು ಕೊಡ್ತೀವಿ ಕೆಲಸ ಮಾಡೋಕ್ ಬರ್ತಾರೆ ಅಂತಾರೆ. ದುಡ್ಡು ಕೊಟ್ರೆ ಎಲ್ರು ಕೂಡ ಬರ್ತಾರೆ, ಅವ್ರಿಗೂ ಕೂಡ ಎಲ್ಲಿ ಬೇಕಿದ್ರು ದುಡ್ಡು ಕೊಡ್ತಾರೆ. ಆದ್ರೆ ಇಲ್ಲಿ ಅವರು ನಾವು ಚೆನ್ನಾಗಿರ್ಬೇಕು ಅಂತ ಒಳ್ಳೆ ಮನ್ಸಿಂದ ಅಡ್ಗೆ ಮಾಡ್ತಾರೆ, ಅಂಥವ್ರ ಬಗ್ಗೆ ಇಂಥ ಕೆಲಸ ಮಾತಾಡ್ತಿದ್ಯಲ್ಲ ಅಂತ ಹೇಳಿ ರೇಗ್ತಾರೆ. ಜೊತೆಗೆ ಅಡ್ಗೆ ಮಾಡೋದನ್ನ ಕಲಿ ಅಂತ ಕೂಡ ಎಚ್ಚರಿಕೆ ಕೊಡ್ತಾರೆ. ನಂತರ ಈ ಕಡೆ ಮಾನ್ಯತವ್ರಂತೂ ಏನಪ್ಪ ನನ್ನ ಹಣೆ ಬರ ನನ್ನ ಕರ್ಮ ಅಂತ ಅನ್ಕೋತಾ ಇದ್ದಾರೆ. ಆ ಕಡೆ ಕೆಮ್ಮು ಶುರುವಾಗತ್ತೆ, ನೀರ್ ತಂದ್ಕೊಡು ಜಾನಕಿ ಅಂತ ನಾರಾಯಣೇಶ್ವರ್ ಕೇಳಿದ್ರೆ ಚಾರು ನಾನೇ ತಗೊಂಡು ಹೋಗಿ ಕೊಡ್ತೀನಿ ಅಂತಾರೆ. ಬಟ್ ಚಾರುಕರು ನೀರನ್ನ ನಾರಾಯಣಾಚಾರ್ಗಳು ಕುಡಿಯೋದಿಲ್ಲ, ಎದ್ದು ಹೋಗ್ಬಿಡ್ತಾರೆ. ಇದರಿಂದ ಚಾರುಗೆ ತುಂಬಾನೇ ಮನ್ಸಿಗೆ ಹರ್ಟ್ ಆಗ್ಬಿಡುತ್ತೆ. ಇದನ್ನ ಚ ರಾಮಾಚಾರಿ ಜಾನಕಿ ಅವ್ರು ಎಲ್ಲರೂ ಕೂಡ ಗಮನಿಸ್ತಾರೆ. ಚಾರು ಹೋಗಿದ್ದೆ ಕಣ್ಣೀರ್ ಹಾಕ್ತಿದ್ದಾಳೆ. ನಂತರ ಜಾನಕಿ ಅವ್ರು ಬಂದು, ಏನು ಯಾಕೆ ರೀತಿ ನಡ್ಕೊಂಡ್ರಿ ಪಾಪ ಆ ಹುಡುಗಿ ನಮ್ಮ ಮನೆಯವ್ರಿಗೋಸ್ಕರ ಎಷ್ಟೆಲ್ಲ ಮಾಡಿದಾಳೆ, ನೀವು ಅಪ್ಪ ಅಂತ ಅನ್ಕೊಂಡಿದ್ದಾಳೆ, ನೀವು ಚೆನ್ನಾಗಿರೋದನ್ನ ನೋಡಿ ಎಷ್ಟು ಖುಷಿಯಿಂದ ನಾನು ತಂದ್ಕೊಡ್ತೀನಿ ಅಂತ ತಂದ್ಕೊಟ್ಲು. ಆದ್ರೆ ಎದ್ದು ಅವಮಾನ ಮಾಡ್ಬಿಟ್ರಲ್ಲ, ಆ ಮಗು ಏನ್ ಮಾಡಿದ.
ಜೊತೆಗೆ ನೀವು ಹುಷಾರಾಗಬೇಕು ಅಂತ, ನೀವು ಹುಷಾರಾಗಿದ್ರ ಅಂತ ಅವಳಷ್ಟು ಖುಷಿ ಪಟ್ಟವರೇ ಇಲ್ಲ, ಅಂಥವ್ರ ಜೊತೆ ಈ ರೀತಿ ಬಿಹೇವ್ ಮಾಡಿಬಿಟ್ರಲ್ಲ ಅಂತ ಹೇಳ್ತಿದ್ದಾರೆ. ನನಗೆ ಯೋಗ್ಯತೆ ಇಲ್ಲ ಅಂತ ಮುಗ್ಧ ಹೆಣ್ಮಗು, ಅಂತ ಹೆಣ್ಮಗುಗೆ ನಾನು ಎಷ್ಟೆಲ್ಲ ನೋವು ಮಾಡಿಬಿಟ್ಟೆ, ಎಷ್ಟೆಲ್ಲ ಹರ್ಟ್ ಮಾಡಿಬಿಟ್ಟೆ. ಅದಕ್ಕೋಸ್ಕರ ಅವಳಿಗೆ ಮುಖ ತೋರ್ಸೋಕೆ ಕೂಡ ಯೋಗ್ಯತೆ ನನಗಿಲ್ಲ. ಅದಕ್ಕೋಸ್ಕರನೇ ನಾನು ಆ ರೀತಿ ಮಾಡಿದ್ದೆ ಹೊರತು ಇನ್ನೇನು ಅಲ್ಲ. ಆ ಮನೆ ಮಗಳು ನನ್ನ ಮನೆಗೆ ಬಂದಮೇಲೆ ಈ ಮನೆ ಸ್ವರ್ಗ ಆಗಿದ್ದು, ನಂದಗೋಕುಲ ಆಗಿದ್ದು, ಆ ಮಗಳು ಈ ಮನೆ ನಂದಾದೀಪ ಅಂತ ಹೇಳ್ತಿದ್ದಾರೆ. ಇದರಿಂದ ರಾಮಾಚಾರಿ ಜಾನಕಿ ಅವ್ರಿಗೆಲ್ಲ ಕೂಡ ಖುಷಿ ಆಗ್ತಿದ್ರೆ ಈ ಕಡೆ ಚಾರುಗೂ ಖುಷಿ ಆಗ್ಬಿಡತ್ತೆ. ಓಡ್ ಬರ್ತಾಳೆ, ಅಯ್ಯೋ ಮಾವ, ಅದಕ್ಕೆ ನೀವು ಯಾಕೆ ಹರ್ಟ್ ಮಾಡ್ಕೋತಿದ್ರ? ನೀವು ಖುಷಿಯಾಗಿರ್ಬೇಕು, ನನಗಷ್ಟೇ ಬೇಕಾಗಿರೋದು. ನೀವು ಆ ರೀತಿ ಏನೂ ಕೂಡ ನೊಂದ್ಕೋಬೇಡಿ. ನೀವು ಆ ರೀತಿ ಬಿಹೇವ್ ಮಾಡಿರೋದ್ರಿಂದ ನನಗೆ ಯಾವುದೇ ರೀತಿ ಬೇಜಾರಿಲ್ಲ ಅಂತ ಕೂಡ ಹೇಳ್ತಾಳೆ. ಇದನ್ನೆಲ್ಲ ನೋಡಿದ್ದೆ ವೈಶಾಖ ಕೆಂಡ ಆಗ್ತಾಳೆ, ಏನಿದು ಉಕ್ಕಿ ಪ್ರೀತಿ ಹರಿತಿದೆ ಅಂತ ಹೇಳಿ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.